ಇಲ್ಲ, ಪ್ರಮಾಣವಾಗಿ ಹೇಳ್ತಾ ಇದ್ದೀನಿ ಅವರಿಗೆ. ಅದು ರಾಜಕೀಯ ಬರುತ್ತೆ. ನಾನು ಸತ್ಯ ಹೇಳ್ಬಿಟ್ಟು ಮಾಡ್ತೀನಿ ಅವರೇ. ನಿಮ್ಮ ಹುಡುಗಿಗೆ ನಾನೇ
ಬಂಧುಗಳೇ, ನಮ್ಮ ರಾಮಚಂದ್ರ ಸರ್ ಅವರಿಗೆ ಆಯೋಜಕರ ವತಿಯಿಂದ ಒಂದು ಗೌರವ ಸನ್ಮಾನ. ದಯಮಾಡಿ ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನು ಅಭಿನಂದಿಸೋಣ, ಗೌರವಿಸೋಣ. ನಮ್ಮ ಸುವರ್ಣ ಮಹೋತ್ಸವದ ಅಂಗವಾಗಿ ನೂತನ ಕಟ್ಟಡ ಉದ್ಘಾಟನೆ. ಸೂರ್ಯಣ್ಣ ಅವರು ದಯಮಾಡಿ ವೇದಿಕೆ ಹತ್ರ ಬರಬೇಕು. ಸೂರ್ಯಮೂರ್ತಿ ಸರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಗೌರವ ಸಮರ್ಪಣೆ. ಬಂಧುಗಳೇ, ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನು ಅಭಿನಂದಿಸೋಣ, ಗೌರವಿಸೋಣ. ಹಿರಿಯ ಮಾಜಿ ನಿರ್ದೇಶಕರಾಗಿ ಸೇವೆಯನ್ನ ಸಲ್ಲಿಸತಕ್ಕಂಥವರು ಪುರುಷಮ್ಮಣ್ಣ ಅವರಿಗೆ ಇದೀಗ ನಮ್ಮ ಗೌರವ ಸಮರ್ಪಣೆ ಆಯೋಜಕರ ವತಿಯಿಂದ. ನಿಮ್ಮ ಪ್ರೀತಿಯ ಚಪ್ಪಾಳೆ ಬರಬೇಕು. ಪುರುಷಮ್ಮಣ್ಣ ಅವರಿಗೆ ಆಯೋಜಕರ ವತಿಯಿಂದ ಗೌರವ ಸನ್ಮಾನ, ಅಭಿನಂದನೆಗಳು. ವತಿಯಿಂದ ಗೌರವ ಸಮರ್ಪಣೆ ಬರಲಿ. ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದಿಸೋಣ, ಗೌರವಿಸೋಣ. ಬಳಕೆದಾರರ ಸಹಕಾರ ಸಂಘ ಸುವರ್ಣ ಮಹೋತ್ಸವ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭದ ಪ್ರಯುಕ್ತವಾಗಿ ಅವರನ್ನ ಗೌರವಿಸ್ತಾ ಇರ್ತಕ್ಕಂಥದ್ದು. ಅಭಿನಂದಿಸೋಣ, ಗೌರವಿಸೋಣ. ಧನ್ಯವಾದಗಳು ಸರ್. ಮತ್ತೊಮ್ಮೆ ಚಪ್ಪಾಳೆಯ ಮೂಲಕ ಅಭಿನಂದನೆಗಳು ಸರ್, ಧನ್ಯವಾದಗಳು. ಸನ್ಮಾನ ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನ ಗೌರವಿಸೋಣ. ಮುಂದಿನದಾಗಿ ಆಯೋಜಕರ ವತಿಯಿಂದ ಒಂದು ಗೌರವ ಸನ್ಮಾನ ದಯಮಾಡಿ ಸ್ವೀಕರಿಸಬೇಕು ಮೇಡಮ್. ನಿಮ್ಮ ಪ್ರೀತಿಯ ಚಪ್ಪಾಳೆ ಬರಬೇಕು ಬಂಧುಗಳೇ, ದಯಮಾಡಿ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳು, ಗೌರವವನ್ನು ಸಲ್ಲಿಸೋಣ. ಧನ್ಯವಾದಗಳು ಮೇಡಮ್. ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನ ಗೌರವಿಸೋಣ, ಅಭಿನಂದಿಸೋಣ ಶಿವಮೂಲ ಸರ್ ಅವರಿಗೆ. ಧನ್ಯವಾದಗಳು ಸರ್. ಬಂಧುಗಳೇ, ನಿಮ್ಮ ಪ್ರೀತಿಯ ಚಪ್ಪಾಳೆ ಬರಬೇಕು ದಯಮಾಡಿ. ನಮ್ಮ ಆಯೋಜಕರ ವತಿಯಿಂದ ಒಂದು ಗೌರವ ಸಮರ್ಪಣೆ ಸನ್ಮಾನ. ನಿಮ್ಮ ಪ್ರೀತಿಯ ಚಪ್ಪಾಳೆ ಬರಬೇಕು ದಯಮಾಡಿ ಬಂಧುಗಳೇ. ಚಪ್ಪಾಳೆ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತೆ ಅವರನ್ನ ಅಭಿನಂದಿಸುವ ನಿಟ್ಟಿನಲ್ಲಿ ಸುವರ್ಣ ಮಹೋತ್ಸವದ ಸಂಭ್ರಮಾಚರಣೆ, ನೂತನ ಶ್ರಮವೂ ಕೂಡ ಬಹಳ ದೊಡ್ಡದು ಅಂತ ಹೇಳಬಹುದು. ಹಾಗಾಗಿ ನಮ್ಮ ಶ್ರೀಮತಿ ಸೌಭಾಗ್ಯ ಶಿವಲಿಂಗು ಅವರು ನಗರಸಭೆ 28ನೇ ವಾರ್ಡ್ ಸದಸ್ಯರು, ಬಳಕೆದಾರರ ಸಹಕಾರ ಸಂಘ ಅಧ್ಯಕ್ಷರು ಕೂಡ ಹೌದು. ಇವರಿಗೆ ನಮ್ಮ ಗೌರವ ಸಮರ್ಪಣೆ. ಸಂಘ ಅಧ್ಯಕ್ಷರು ಶ್ರೀಮತಿ ಸೌಭಾಗ್ಯ ಶಿವಲಿಂಗು ಮೇಡಮ್ ಅವರಿಗೆ ಇದೀಗ ಗೌರವ ಸಮರ್ಪಣೆ ಸನ್ಮಾನ ಸಾಧ್ಯವಾಗ್ತಾ ಇದೆ.
ಸದಸ್ಯರು, ಹಾಲಿ ನಗರಸಭಾ ಸದಸ್ಯರು.
ಹಾಲಿ ನಗರಸಭಾ ಸದಸ್ಯರು, 28ನೇ ವಾರ್ಡ್, ಇವರಿಗೆ ಗೌರವ ಸಮರ್ಪಣೆ. ಬರಲಿ ಬಂಧುಗಳೇ, ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದಿಸೋಣ, ಗೌರವಿಸೋಣ. ಈ ಕಾರ್ಯಕ್ರಮದ ಯಶಸ್ವಿಯಲ್ಲಿ ಅವರ ಪಾತ್ರ ಬಹಳ ಪ್ರಮುಖವಾದದ್ದು ಅಂತ ಹೇಳಬಹುದು. ಹಾಗಾಗಿ ಅವರಿಗೆ ಒಂದು ಗೌರವ ಸಮರ್ಪಣೆ. ಅಭಿನಂದನೆಗಳು ಮೇಡಮ್, ಧನ್ಯವಾದಗಳು. ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನ ಗೌರವಿಸೋಣ, ಅಭಿನಂದಿಸೋಣ ಶ್ರೀಮತಿ ಸೌಭಾಗ್ಯ ಶಿವಲಿಂಗು ಮೇಡಮ್. ದಯಮಾಡಿ ನಿಮ್ಮ ಪ್ರೀತಿಯ ಚಪ್ಪಾಳೆಯ ಮೂಲಕ ಅವರನ್ನು ಅಭಿನಂದಿಸೋಣ, ಗೌರವಿಸೋಣ. ಶಿವಾನಂದ ಸರ್ ಅವರಿಗೆ ಆಯೋಜಕರ ವತಿಯಿಂದ ಒಂದು ಗೌರವ ಸಮರ್ಪಣೆ. ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. 100 ವರ್ಷಗಳು ಕೂಡ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ, ಆಕಾಂಕ್ಷೆ ಅಂದ್ರೂ ಕೂಡ ತಪ್ಪಾಗೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು
ಏನು ಸೂರಿ, ನೀನು ಮೆಂಬರ್ ಏನೋ? ನಾನು ನಿಂತ್ಕೋತೀನಿ, ಬೇಡ ಬಿಡಿ, ನಿಂತ್ಕೋತೀನಿ ಬಿಡ್ರಿ ಬಿಡಿ.
ಗುರು ಒಳ್ಳೆ ಹುಡುಗ. ಇಲ್ಲ, ಫಂಕ್ಷನ್ಗೆ ಹೋಗಿಲ್ಲ. ಈಗ ಹೆಲಿಕಾಪ್ಟರ್ ಬಂದಿದ್ದಾರೆ, ಲ್ಯಾಂಡ್ ಆಗಿದ್ದಾರೆ ನಮ್ಮಲ್ಲೇನೆ. ನಾಳೆ ನಮ್ಮ ಬಾಸ್ ಲ್ಯಾಂಡ್ ಆಗ್ತಾರೆ. ರಾಜಣ್ಣ ಕೊಡಿ. Thank you Rajanna. Shiva ಏನಿಲ್ಲದೆ ಕೊಡೋ ಸಾಕು, ಏನ್ ಬೇಜಾರು ಮಾಡ್ಕೊಳ್ಳಲ್ಲ. ಅಲ್ಲ,
ಇಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವ್ರಿಗೆಲ್ಲ.
ಕನ್ಫ್ಯೂಸ್ ಆಗುತ್ತೆ ಅದಕ್ಕೆ. Thank you. ಹಿಂಗೆ ನಿಂತ್ಕೊಳ್ಳಿ, ಕಾಣ್ಲಿ. ನಿಂತ್ಕೊಳ್ಳಿ. ಪೊಲೀಸ್ ಸಾಹೇಬ್ರೆ ಬನ್ನಿ.
ಸ್ವಲ್ಪ ಹಿಂದೆ ಕೇಳ.
ರಿಟೈರ್ಡ್ ಆದ್ರಾ? ಬನ್ನಿ ಈ ಕಡೆಗೆ. ಆಯ್ತಾ? Thank you.
ಮತ್ತೆ ಹೋಗ್ತಿದೀವಲ್ಲ,
ಇರ್ಲಿ, ಬನ್ನಿ ಸಿಸ್ಟರ್.
ಮೇಲ್ ಮಾಡ್ಬೇಕು.
ಹಾ, ಎಷ್ಟು ಛತ್ರ ಇದು?
ಚೇಂಜಸ್
ಮೇಲ್ ಆಫೀಸು ಅಷ್ಟೇ ಮಾಡ್ಕೊಂಡಿರಾ?
ಇಲ್ಲ, ಕಡಿಮೆ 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 ಮಾಡ್ಕೊಳ್ಳೋಣ ಅಂತ. ಈ ಒಂದು 4 ಚದರಕ್ಕಾದ್ರೂ ಸಾಕು, 3.5 4 ಚದರಕ್ಕೆ ಬೇಕು.
ಬೇಕೇ ಬೇಕು. ಹಿಂದ್ಗಡೆ ಮಾಡ್ಕೋಬೇಕು.
ಅದೇ ಹಿಂದೆ ಮಾಡ್ಕೊಂಡು
ಆಯ್ತು, ನಿಮಗೆ ನಮ್ಮ ಕೈಲಿ ಅಲ್ಲಿನ ಸೇವೆ ಮಾಡ್ತೀವಿ ಬಿಡಿ ಮಗುವ್ರೆ.
ನಾನು ಇಲ್ಲಿ ಮಾಡಿಸ್ತೀನಿ ಅಂತ
ಹಾ, ಇವತ್ತು ಮಾತಾಡೋನ್ ಬಾಸು. ಹೊರಡ್ಬೋದಾ? Thank you.
ತುಂಬಾ ಖುಷಿ ಆಯ್ತು ಬಂದಿದ್ದು, ಧನ್ಯವಾದ.
ಏ ಇಲ್ಲಿ ಅಕ್ಕ, ಆಲ್ the best, ಒಳ್ಳೇದಾಗ್ಲಿ.
Thank you, thank you.
ಒಂಚೂರು ಸಹಾಯ ಮಾಡಿದ್ರು ಗುರು. ನಿಮ್ಗೆ ಊಟ ಪ್ರಾಪರ್ಟಿ ಕೊಡಿ, ಬೆಂಗಳೂರು ಹೊರಡ್ಬೇಕೀಗ. ಸಾಹೇಬ್ರೆ, ನಿಮ್ಮ ಮನೆ.
ಆಯ್ತಾ? ನಾನೇ ಬರಬಾರ್ದು ಸಿಎಂ ಬಂದ್ಬಿಟ್ಟ. ನಾನು ಸಚಿನ್ ಪ್ಲಾನ್ ಇದ್ದಾಗ ಬಂದು ಸಿಎಂ ಬಂದ್ಬಿಟ್ಟು ಅಷ್ಟೇ ಬಂದೆ. ಎಲ್ಲಿ ಒಂದೊಂದಕ್ಕೆ ಹತ್ಕೋಬೇಕು. ಈಗ ಲಲಿತ್ ಫೋನ್ ಮಾಡಿದ್ದೀನಿ, ನಿಮ್ಗೆ ಎಲೆಕ್ಷನ್ ಕೆಲಸ ಆಗುತ್ತೆ, ಒಳ್ಳೇದಾಗುತ್ತೆ.
ನಿಜಾನೇ ಅರ್ಥ ಆಗುತ್ತೆ.
ಮುನ್ವರ್ ಪಾಷ ಫೋನ್ ಮಾಡಿದ, ಅವರೇ ಬರ್ತಿಲ್ವಲ್ಲ, ಕಾಯ್ತಾವ್ರೆ ಅಂತ ಭಾಷೆನೇ ಫೋನ್ ಮಾಡಿದೆ, 5 ನಿಮಿಷ ಬರ್ತೀನಿ ಅಂತ.
Side side.
ಪಕ್ಕ ಪಕ್ಕ ನಿಂತ್ಕೊಳ್ಳ ಹಂಗೆ. ಹಾಕಿ, ನೀವು ಹಾಕಿ, ಡೈರೆಕ್ಟ್ ನೀವು ಹಾಕಿ.
ಹಾಕಿ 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 ಯಾರು
ಕಾಣ್ತದ.
ನಾನು ಇಬ್ರಿಸವ್ರು ನಿಮ್ಮನ್ನೇ ಕಾದ್ರು,
ನಾನು ಎಷ್ಟೊತ್ತವರೆಗೆ CM ಇದ್ರು CM ಬಿಟ್ಬಿಡ್ತೀನಿ. ನಾನು ಬರ್ಲಾಗದ್ರೆ
ನಿಮ್ಮನ್ನೇ ಕಾದ್ರು ಅವರು.
ನಾನೇ ಫೋನ್ ಮಾಡಿ ಬರಕ್ಕೆ ಹೇಳ್ದೆ.
ಒಳ್ಳೇದಾಯ್ತು, ಬಂದಿದ್ದು ತುಂಬಾ ಖುಷಿ ಆಯ್ತು. ದೊಡ್ಡದಿದೆ ಗೋಡನ್ ಆಯ್ತು, ತುಂಬಾ ದೊಡ್ಡದಾಯ್ತು, ದೊಡ್ಡಬೇಕಾಗಿತ್ತು ಗೋಡನು.
ಇದ್ರೊಳಗಡೆ ಯಾರು ಬುಕಿಂಗ್ ಮಾಡಿ ಇಲ್ಲಪ್ಪ, ಇದ್ರೊಳಗಡೆ ಯಾರು ಬುಕ್ ಮಾಡ್ಕೊಳಕ್ಕಾಗಿಲ್ಲ, ಅವ್ರು ಏನ್ ಮಾಡೋಣ?